ಬಗ್ಸೋದೇ ಬಡಿಯೋದೇ ಅಂತ.
ಈ ಬಗ್ಸೋದು ಒಡೆಯೋದು ಎಲ್ಲ ಬೇಕಾಗಿಲ್ಲ. ಅದು ಬಗ್ಸಿ ಓಡಿಸಿ ಅನುಭವ ಪಟ್ಟಿರೋ ನಾನು ಹೇಳ್ತಾ ಇದ್ದೀನಿ ನಿಮಗೆ, ಯಾವುದು ಬಗ್ಸೋದು ಓಡಿಸೋದು ಯಾವುದು ಬೇಕಾಗಿಲ್ಲ. ನಮ್ಮ ಒಂದು ಶೈಲಿ ಬದಲಾವಣೆ ಬರಬೇಕು. ರ್ಯಾಪ್ ಸಾಂಗ್ ಅಂದಿದ ತಕ್ಷಣ ವೈಲೆಂಟ್ ಆಗಿರಬೇಕು ಅಂತ ಯಾವುದೂ ಇಲ್ಲ. ಒಳ್ಳೆತನದಲ್ಲೂ ರ್ಯಾಪ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಈ ವರ್ಡಿಂಗ್ಸು ಈ ಸ್ವಲ್ಪ ಇದೆಲ್ಲ ಚೇಂಜಸ್ ಬಂದ್ರೇ ಮುಂದಿನ ಜನ್ರೇಷನ್ ಒಂದು ಬದಲಾವಣೆಯನ್ನು ನೋಡೋಕ್ಕಾಗೋದು. ಬಾಕಿ ಫಸ್ಟ್ ಆಡಿದ ರೊಮ್ಯಾಂಟಿಕ್ ಸಾಂಗ್ ಎಲ್ಲ ಚೆನ್ನಾಗಿತ್ತು. ಆ ಒಂದು ಸ್ವಲ್ಪ ವರ್ಡಿಂಗ್ಸು ಅದೆಲ್ಲ ಒಂದು inspiration to the youth wrong ಥರದಲ್ಲಿ ಹೋಗುತ್ತೆ. ನಾವು ಅದೇ ನಾನು ಹೇಳಿದ್ನಲ್ಲ, ಬಗ್ಸೋದು ಓಡಿಸೋದೆಲ್ಲ ಮಾಡಿ ಅನುಭವ ಮಾಡ್ಕೊಂಡು ಬಂದಿರೋ ನಾನು ಹೇಳ್ತಾ ಇದ್ದೀನಿ. ಇದೆಲ್ಲ ನಮ್ಮ ಯುವಕರಿಗೆ ತೋರಿಸ್ಬಾರ್ದು, ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ಮಾಡಿದಾಗ ಸ್ವಲ್ಪ ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಒಳ್ಳೆತನವನ್ನು ಬೆಳೆಸೋಣ, ಒಳ್ಳೆದನ್ನು ಮಾಡೋಣ ಅಂತ ಹೇಳ್ತಾ ನಿಮ್ಮ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ರ್ಯಾಪರ್ ಸರ್, ಬನ್ನಿ ಬನ್ನಿ ಬನ್ನಿ. ಈ ಲಿರಿಕ್ಸ್ ಬಗ್ಗೆ ಕೇಳಬೇಕು. ಫಸ್ಟ್ ಆಫ್ ಆಲ್, ಸಖತ್ ರಾ ಎಮೋಷನ್ಸ್ ಹೊಂದಿರುವಂತ ಒಂದು ರ್ಯಾಪ್ ಸಾಂಗ್ ಇದು. ಟೈಟಲ್ ನೋಡಿ, ಬಗ್ಸೋದೇ ಬಡಿಯೋದೇ ಅಂತ. ಏನ್ ಸರ್, ಯಾರ ಮೇಲೆ ಕೋಪ ಇತ್ತು ಜೀವನದಲ್ಲಿ, ಇದನ್ನ ಬರ್ದ್ಬಿಟ್ಟು ತೀರ್ಸ್ಕೊಂಡಿರೋ ತರ ಕಾಣಿಸ್ತಾ ಇದೆ ನನಗೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಚೇತನ್ಗೆ thank you ಹೇಳಬೇಕು ಈ ಆಪರ್ಚುನಿಟಿಗೆ. And we as a team ಎಲ್ಲ ಜೊತೆಲೇ ಸೇರಿ ವರ್ಕ್ ಮಾಡಿದ್ದೀವಿ. ಓಕೆ, ಸೊ ಇದು ಸಾಂಗು ಒಂದು ಯಾರ ಮೇಲೂ ಕೋಪದ್ದು ಅಲ್ಲ, ಸಿನಿಮಾ ಸಿಚುವೇಶನ್ಗೆ ಈ ಥರ ಬೇಕು ಅಂತ ಹೇಳಿದರು ಚೇತನ್. ಸೊ ಅದಕ್ಕೆ ತಕ್ಕಂತೆಯೇ ಒಂದು ಎರಡು ಮೂರು ಥರ ಬರೆದು ಚೇಂಜಸ್ ಮಾಡಿ ಚೇಂಜಸ್ ಮಾಡಿ ಫೈನಲ್ ಔಟ್ಪುಟ್ಟು ಬಗ್ಸೋದಕ್ಕೆ ಬಡಿಯೋದಕ್ಕೆ ಬಂದು ನಿಂತಿದೆ.
Yo.
ಗಾಳಿಯಲ್ಲಿ ತೇಲಿ ಬಂದ
Bullet ನೋಡ್ಕೋ. Who the fuck is that? Who the fuck is that? Me the fucking best being crew, the stuff you can rest. Who the fuck is that? Who the fuck is that? Me the fucking best being crew. ನೀನ್ ಇನ್ನೋಸೆಂಟೋ 50 ಸೆಂಟೋ, ನೀನ್ ಹಾಕೋದ್ ಕಾಸ್ಟ್ಲಿ ಸೆಂಟೋ, ನಾನ್ ಕೇರ್ ಮಾಡೋದಿಲ್ಲ. ನೀನ್ ಮಚ್ಚಿಡಿಯೋ ವಿಲ್ಲನ್ನೋ ಸೇವ್ ಮಾಡೋ ಹೀರೋನೋ, ಫೇರ್ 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 ನೋಡೋದಿಲ್ಲ. ಹೆಸರು ಮಾಡಿದ್ದೀಯೋ ಇಲ್ಲ ಬಸರು ಮಾಡಿದ್ದೀಯೋ, ಬಂಡವಾಳ ಹೂಡಿದ್ದೀಯೋ ನಿನ್ನ ಕಸಬು ನೋಡೋದಿಲ್ಲ. ಬೀದಿ ಬೀದಿಯಲ್ಲಿ ಪಾನಿಪುರಿ ತಿನ್ನೋ ಪಿಚಿಡಿಗಳೆಲ್ಲ ರೌಡಿಗಳಂತ ಡೌ ಮಾಡ್ಕೌ. ನಮ್ಮಪ್ಪ ಶ್ರೀಮಂತ ಅಂತ ಹುಡುಗಿರ್ನ ಹಾಕೊಂಡು ತಿರ್ಬೋಕಿ ಶೋಕಿ ಮಾಡ್ಕೌ. ನಿನ್ನ ಹತ್ರ ಗೋಲ್ಡ್ ಚೈನ್ ಇರಲಿ, ರೋಲ್ಡ್ ಗೋಲ್ಡ್ ಚೈನ್ ಇರಲಿ, ಪುಟ್ಗೋಸಿ ತೆಗೆದ್ ನೋಡ್ಕೋ. ನೀನಿರೋದಿಲ್ಲ. ಕಿಂಗ್ ಇರಲಿ, ನಿನ್ ಹತ್ರ ಕಿಂಗ್ ಹಾಕೋ ರಿಂಗ್ ಇರಲಿ, ನಿನ್ಗೊಬ್ಬ ಪಿಂಪ್ ಇರಲಿ, ಸಿಂಪಲಿ ರಿಚ್ ಇರಲಿ, ಇಲ್ಲ ಬಿಕ್ಕಾರಿ, ನಾನ್ ಸ್ಲಮ್ ಹುಡುಗನೇ ಬಂದ್ರೆ ಗನ್ ಹಿಡಿದರೆ ಕಿಕ್ ಹೊಡೆದಂಗೆ. ನಾನ್ ಸ್ಲಮ್ ಹುಡುಗನೇ ಬಂದ್ರೆ ದೂಸ್ರಾ ಬುಲೆಟ್ ಅಲ್ಲ, ಒಂದೇ ಗನ್ ಶಾಟ್ ಅಲ್ಲಿ ನೀನಿರೋದಿಲ್ಲ.
ಯಾರವ ಕ್ರೂರಿ ಹುಲಿಯನ್ನೋ ಭ್ರಮೆಯಲ್ಲಿ ಕುರಿ ಗುಂಪಲ್ಲೇ ಉಳಿದಿರೋ ಯಾರವ ಕ್ರೂರಿ ಯಾರ ಪರಾಧಿ ನಾನೇ ತುರಿದಾಗ ತಲೆ ತಗ್ಗಿಸಿ ಇಲ್ಲವಾದಲ್ಲಿ ಬಾರಲೆ ಕುಡಿ ಎಡವಟ್ಟಾದರೆ ನಿನ್ನ ಬುರುಡೆಯಲ್ಲಿ ಬುಲೆಟ್ ಸಿಡಿ. ಆಹಾ ಹೇ ಯಾರ್ದಿಗ ಸರದಿ ಈ ವರದಿ ಕೇಳಿದ ಮೇಲೆ ಧರಣಿ ಮೇಲಿರುವವರಾರ್ದಿಗ ಸರದಿ ಯಾರ್ದಿಗ ಸರದಿ ಹಳದಿ ಸ್ನಾನಕ್ಕೆ ಸಿದ್ಧನಾಗಿ ನಿನ್ನ ಮಡದಿ ಬಳೆ ಹೊಡೆಸಿ ಯಾರ್ದಿಗ ಸರದಿ. ದುಶ್ಮನೆ ಬರ್ಲಿ ಗುಂಪ್ ಗುಂಪಾಗ್ ಬರ್ಲಿ ಹೋಲ್ಸೇಲ್ ಆಗಿ ಬರ್ಲಿ ಟೂಲ್ಸ್ ಎಲ್ಲ ತರ್ಲಿ. ಹೇ ಹುಟ್ಟಾಗ್ನಿಂದ ಗುಂಪಲ್ಲಿ ಹಾಕೊಂಡು ತುಳಿದವ್ರೆ ನನ್ನ ಇವತ್ತಿಗೆ ನೀನ್ ಯಾವನೇ ಆಗಿರು ಕಿಂಗ್ ಇರಲಿ ನಿನ್ನ ಹತ್ರ ಕಿಂಗ್ ಹಾಕೋ ರಿಂಗ್ ಇರಲಿ ನಿನ್ಗೊಬ್ಬ ಪಿಂಪ್ ಇರಲಿ ಸಿಂಪಲಿ ರಿಚ್ ಇರಲಿ ಇಲ್ಲ ಬಿಕ್ಕಾರಿ ನಾನ್ ಸ್ಲಮ್ ಹುಡುಗನೇ ಬಂದ್ರೆ ಗನ್ ಹಿಡಿದರೆ ಕಿಕ್ ಹೊಡೆದಂಗೆ ನಾನ್ ಸ್ಲಮ್ ಹುಡುಗನೇ ಬಂದ್ರೆ ದೂಸ್ರಾ ಬುಲೆಟ್ ಎಲ್ಲ ಒಂದೇ ಗನ್ ಶಾಟ್ ಅಲ್ಲಿ ನೀನಿರೋದಿಲ್ಲ. ಪುಟ್ಕೋಸಿ ತೆಗೆದ್ ನೋಡ್ಕೋ ಯೋ ಪುಟ್ಕೋಸಿ ತೆಗೆದ್ ನೋಡ್ಕೋ ಆಹಾ ನಿನ್ ಪುಟ್ಕೋಸಿ ತೆಗೆದ್ ನೋಡ್ಕೋ. ಸ್ಲಮ್ ಹುಡುಗನೇ ಬಂದ್ರೆ ಸ್ಲಮ್ ಹುಡುಗನೇ ಬಂದ್ರೆ ಬಗ್ಸೋದೆ ಬಡಿಯೋದೆ ಸ್ಲಮ್ ಹುಡುಗನೇ ಬಂದ್ರೆ ಬಗ್ಸೋದೆ ಬಡಿಯೋದೆ ಬಗ್ಸೋದೆ ಬಡಿಯೋದೆ.